ನಮಸ್ತೆ ಎಲ್ರಿಗೂ HomeHub ಚಾನಲ್ಗೆ ಸ್ವಾಗತ. ಏನಪ್ಪ ಇವರು ಇಷ್ಟು ದೊಡ್ಡ ಪ್ಯಾಕ್ ತೊಗೊಂಡು ಬಂದಿದ್ದಾರೆ ಇವತ್ತಂತ ಅಂದ್ಕೊಳ್ತಿದ್ದೀರಾ? ನಾನಿವತ್ತು ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಏನಂದರೆ, ನಾರ್ಮಲಾಗಿ ನಾವು ಹೆಣ್ಮಕ್ಳು ಮಂತ್ಲಿ ಜಾಸ್ತಿ ಯೂಸ್ ಮಾಡೋದು, ಟೆನ್ಷನ್ ಮಾಡ್ಕೊಳ್ಳೋದು, ಯೂಸ್ ಮಾಡೋದು ಒಂದು ಪ್ಯಾಡ್ಗೆ ಒಂದು ಪೀರಿಯಡ್ಸ್ ಟೈಮಲ್ಲಿ. ಹಾಂ, ಪೀರಿಯಡ್ಸ್ ಟೈಮ್ ಹತ್ತಿರ ಬಂತ ಅಂದರೆ ಎಲ್ಲಾದರೂ ಹೊರಗಡೆ ಹೋಗಲಿಕ್ಕೂ ಭಯ ಆಗುತ್ತೆ. ಎಲ್ಲಾದರೂ ಹೊರಗಡೆ ಹೋದಾಗೆ ಪೀರಿಯಡ್ಸ್ ಆದರೆ ಏನು ಮಾಡೋದಪ್ಪ ಅಂತ. ಪೀರಿಯಡ್ಸ್ ಟೈಮಲ್ಲೂ ಭಯ ಆಗುತ್ತೆ ಹೊರಗಡೆ ಹೋಗಲಿಕ್ಕೆ. ಹೊರಗಡೆ ಯಾವ್ದಾದ್ರು ಫಂಕ್ಷನ್ ಅಟೆಂಡ್ ಮಾಡಲಿಕ್ಕೆ, ಇಲ್ಲಿ ಸ್ಕೂಲಿಗೆ, ಕಾಲೇಜಿಗೆ, ಆಫೀಸಿಗೆ ಎಲ್ಲಿಗಾದ್ರು ಹೋಗೋದಿದ್ದರೆ ಲೀಕೇಜ್ ಪ್ರಾಬ್ಲಮ್ ಇದ್ದರೆ ಅಂತ ಹಿಂದೆ ತಿರುಗಿ ನೋಡ್ಕೊಳ್ತಾ ಇರ್ತೀವಿ. ಎಷ್ಟೋ ಸಲ ಫಂಕ್ಷನ್ ಅಟೆಂಡ್ ಮಾಡಲಿಕ್ಕೂ ಭಯ ಆಗುತ್ತದೆ, ಎಲ್ಲಾದರೂ ಲೀಕ್ ಆದರೆ ತುಂಬ ಜನ ಇರ್ತಾರಲ್ಲ ಅಂತ. ಅದಕ್ಕೋಸ್ಕರ ನಾನು ನಾರ್ಮಲ್ ಪ್ಯಾಡ್ ಯೂಸ್ ಮಾಡಿದ್ರೆ ಆ ಥರದ ಟೆನ್ಷನ್ ಜಾಸ್ತಿ ಇರುತ್ತದೆ ಅಂತ ನಾನೊಂದು ಪ್ರೊ ಬೇರೆ ಪ್ರಾಡಕ್ಟು ಇದು i activ periods panty ಇದ್ರ ಬಗ್ಗೆ ರಿವ್ಯೂ ಕೊಡ್ತಾಯಿದ್ದೀನಿ. ಇದನ್ನು ನಾನು ತುಂಬ ಟೈಮಿಂದ ಯೂಸ್ ಮಾಡ್ತಾ ಇದ್ದೆ ಇದನ್ನು, ಈ ಪ್ಯಾ ಪ್ಯಾಡನ್ನ. ಇದು ನಾರ್ಮಲ್ ಪ್ಯಾಂಟೀಸ್ ಥರನೇ ಯೂಸ್ ಮಾಡೋದು. ಇದನ್ನು ಇದು ಯೂಸ್ ಮಾಡೋದ್ರಿಂದ ನಂಗೆ ಪೀರಿಯಡ್ಸ್ ಟೈಮಲ್ಲಿ ಪ್ಯಾಂಟೀಸ್ ಯೂಸ್ ಬೇ ಯೂಸ್ ಇರಲ್ಲ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, i activ over night absorption. ಹಾಂ, ಇನ್ನೊಂದು ಕೂಡ ಇದನ್ನು ನೀವು ಬರೀ ಪೀರಿಯಡ್ಸ್ ಟೈಮಲ್ಲಿ ಮಾತ್ರ ಅಲ್ಲ, ಡೆಲಿವರಿ ಆದ ಒನ್ ಟು ಡೆಲಿವರಿ ಆದ ಒನ್ ಒನ್ ಡೇಸಲ್ಲಿ ನಿಮ್ಮನ್ನ ಬೆಡ್ಡಿಗೆ ಶಿಫ್ಟ್ ಮಾಡ್ತಾರಲ್ಲ, ಆಗ ಇದನ್ನು ಯೂಸ್ ಮಾಡ್ಬೋದು ನೀವು. ಅವತ್ತಿಂದ ಆವಾಗ ನಮಗೆ ಹೆವಿ ಬ್ಲೀಡಿಂಗ್ ಇರ್ತದೆ ಅಲ್ವಾ, ಆಗ ಇದು ತುಂಬ ಯೂಸ್ಫುಲ್ ಆಗಿರ್ತದೆ. ಇನ್ನೂ ಒಂದು ಜಾಸ್ತಿ ಯೂಸ್ಫುಲ್ ಆಗೋದು ಅಂದರೆ, ಈ ಚಿಕ್ಕ ಮಕ್ಕಳಿಗೆ ಮೆಚ್ಯೂರ್ ಆಗಿರ್ತಾರಲ್ಲ, ಅವರಿಗೆ ಪ್ಯಾಂಟೀಸಿಗೆ ಪ್ಯಾಡೆಲ್ಲ ಹಾಕಲಿಕ್ಕೆಲ್ಲ ಗೊತ್ತಾಗಲ್ಲ. ಚಿಕ್ಕ ಚಿಕ್ಕ ಏಜಲ್ಲೇ ಈಗ ಮೆಚ್ಯೂರ್ ಆಗೋದು ಜಾಸ್ತಿ ಅಲ್ವಾ, ಹಾಗಾಗಿ ಅವ್ರಿಗೆ ನೀವು ಇದನ್ನು ಯೂಸ್ ಮಾಡ್ಬೋದು. ಯಾಕಂದರೆ ಇದು ನಾರ್ಮಲ್ ಅವ್ರ ಪ್ಯಾಂಟೀಸ್ ಥರನೇ ಹಾಕ್ಕೊಂಡ್ರೆ ಸ್ಕೂಲಿಗೆಲ್ಲ ಹೋಗಿ ಬರೋ ತನಕನೂ ಯಾವ ಪ್ರಾಬ್ಲಮ್ ಇರಲ್ಲ, ಅವ್ರ ಯಾವ ಟೆನ್ಷನೂ ಇರಲ್ಲ. ಯೂನಿಫಾರ್ಮೆಲ್ಲ ಆಗ್ಬೋದು ಅಥವಾ ಕಾಲೇಜಿಗೆ ಹೋದಾಗ ಯೂನಿಫಾರ್ಮ್ ಬಗ್ಗೆ ಎಲ್ಲ ಆ ಥರ ಎಲ್ಲ ಯೋಚನೆ ಇರಲ್ಲ. ಮತ್ತು ನಾವು ಪೀರಿಯಡ್ಸ್ ಟೈಮಲ್ಲಿ ಲೈಟ್ ಕಲರ್ ಡ್ರೆಸ್ ಹಾಕ್ಲಿಕ್ಕೆ ಯೋಚನೆ ಮಾಡ್ತೀವಿ. ಯಾಕಂದರೆ ಡಾರ್ಕ್ ಕಲರ್ ಡ್ರೆಸ್ಸಲ್ಲಿ ಲೀಕ್ ಆದರೂ ಅಷ್ಟು ಕಾಣಿಸಲ್ಲ, ಲೈಟ್ ಕಲರಲ್ಲಿ ಬೇಗ ಕಾಣಿಸುತ್ತೆ ಅಂತ. ಸೊ ನಮ್ಗೆ ಯಾವ್ದು ಆ ಪೀರಿಯಡ್ಸ್ ಟೈಮಲ್ಲಿ ನಮ್ಗೆ ಯಾವ್ದಾದ್ರು ಡ್ರೆಸ್ ಲೈಟ್ ಕಲರ್ ಡ್ರೆಸ್ ಇಷ್ಟ ಇದ್ದರೆ ಹಾಕ್ಕೊಳ್ಳಿಕ್ಕೆ, ಆ ಡ್ರೆಸ್ಸನ್ನೆಲ್ಲ ನಾವು ಹಾಕ್ಕೊಳ್ಳೋಕ್ಕೆ ಜಾಸ್ತಿ ಯೋಚನೆ ಮಾಡೋದು, ಬೇಡಪ್ಪ ಯಾಕೆ ಸುಮ್ಮನೆ ರಿಸ್ಕ್ ಅಂತ. ಆದರೆ ನೀವು ಈ ಪ್ಯಾಂಟೀಸ್ ಯೂಸ್ ಮಾಡೋದ್ರಿಂದ ಅದು ಯಾವ ರಿಸ್ಕ್ ಕೂಡ ಇರಲ್ಲ ನಿಮಗೆ. ಇಲ್ಲಿ ನೋಡಿ, ಇದು ಒಂದು ಪ್ಯಾಕಲ್ಲಿ ಹತ್ತು ಪ್ಯಾಂಟೀಸ್ ಇರ್ತದೆ. ಇಲ್ಲಿ ಸೈಜ್ ಮೆನ್ಷನ್ ಮಾಡಿರ್ತಾರೆ. ಇದನ್ನು ಎಲ್ಲ ಎಲ್ಲ ಥರ ಸೈಜಲ್ಲೂ ಇದೆ. ಇದೆ ಎಸ್ ಸೈಜ್ ಇದೆ, M size, L, extra large, large ಎಲ್ಲ ಸೈಜಲ್ಲೂ ನಿಮಗೆ ಅವೈಲೇಬಲ್ ಇದೆ ಇದು. ಇಲ್ಲಿ ನೋಡಿ, ಹಿಂದ್ಗಡೆ ಈ ಥರ ಕೊಟ್ಟಿರ್ತಾರೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತಲೂ ಕೊಟ್ಟಿದ್ದಾರೆ ಇಲ್ಲಿ.
ಇಲ್ಲಿ ಇದ್ರ ರೇಟ್ ಇದೆ. ರೇಟ್ ನೋಡಿ, ನೀವು ಟೆನ್ಷನ್ ಮಾಡಬೇಡಿ, ಹತ್ತು ಪ್ಯಾಡಿಗೆ ಫೈವ್ ಏಯ್ಟಿ ರುಪೀಸ್ ಕೊಡಬೇಕಲ್ಲ ಅಂತ ಆ ಥರ ಯೋಚನೆ ಮಾಡಬೇಡಿ. ಇಲ್ಲಿ ನೋಡಿ, ಇದನ್ನು ನಾನು ಒಟ್ಟು ತ್ರೀ ಪ್ಯಾಕ್ ಕಾಣಿಸ್ತಿದೆ ಅಲ್ವಾ, ನಾನು ಇದನ್ನು ತ್ರೀ ಪ್ಯಾಕ್ಸ್ ತರಿಸಿದ್ದೆ. ತ್ರೀ ಪ್ಯಾಕ್ಸಿಗೆ ಒಟ್ಟು ಡಿಸ್ಕೌಂಟಾಗಿ ಫೈವ್ ಸಿಕ್ಸ್ಟಿ ಸೆವೆನ್ ರುಪೀಸ್ ಆಗಿದೆ. ತ್ರೀ ಪ್ಯಾಕ್ಸಿಗೆ ಒಟ್ಟು ಡಿಸ್ಕೌಂಟಾಗಿ ಒಂದೊಂದು ಇದು ನೀವು ಫೈವ್ ಏಯ್ಟಿ ರುಪೀಸ್ ನೀವು ನಾರ್ಮಲ್ ಶಾಪಲ್ಲೆಲ್ಲರೂ ಮೆಡಿಕಲಲ್ಲೆಲ್ಲರೂ ಪರ್ಚೇಸ್ ಮಾಡೋದಿದ್ದರೆ ಆಗ ಫೈವ್ ಏಯ್ಟಿ ರುಪೀಸ್ ಕೊಡ್ಬೋದು, ಕೊಡೋಕ್ಕಾಗ್ತದೆ. ನೀವು ನಾನು ಇದನ್ನು ಅಮೆಝಾನಲ್ಲಿ ತರಿಸಿದ್ದು. ನೀವು ಕೂಡ ಅಮೆಝಾನಲ್ಲೇ ತರಿಸಿ, ಆಗ ನಿಮಗೆ ಈ ಥರ ಡಿಸ್ಕೌಂಟ್ ಸಿಗುತ್ತೆ. ಯಾಕಂದರೆ ನಮಗೆ ಮೂರು ಹೇಗೋ ನಾರ್ಮಲ್ ಮನ್ ಮಂತ್ಲಿ ಟೆನ್ ಪ್ಯಾಡ್ ಅಂತೂ ಯೂಸ್ ಆಗುತ್ತೆ ಕೆಲವರಿಗೆ. ಸೊ ಹೇಗೋ ಇದು ಮಂತ್ಲಿ ಯೂಸ್ ಆಗುವಂಥದ್ದೇ ಅಲ್ಲ, ಸೊ ಜಾಸ್ತಿ ತರಿಸಿ ಇಟ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇರಲ್ಲ. ಅಂದರೆ ಒಂದೊಂದು ಸಲ ನಮಗೆ ಹೆವಿ ಬ್ಲೀಡಿಂಗ್ ಆಗಿ ನಾವು ಮಂತ್ಲಿಗಾಗುವಷ್ಟೇ ಪ್ಯಾಡ್ ತರಿಸಿ ಇಟ್ಕೊಂಡ್ರೆ ಹೆವಿ ಬ್ಲೀಡಿಂಗ್ ಆಗಿ ಎಲ್ಲ ಖರ್ಚಾದರೆ ನೆಕ್ಸ್ಟ್ ಟೈಮ್ ಎಲ್ಲಾದ್ರು ಬೇಗ ಆದರೆ ತರೋಕೆ ನೆನಪೋದ್ರೆ ಆ ಥರದ್ದೆಲ್ಲ ಟೆನ್ಷನ್ ಇರಲ್ಲ ಜಾಸ್ತಿ ಪ್ಯಾಡ್ ತರಿಸಿ ಇಟ್ಕೊಂಡ್ರೆ. ಸೊ ನಾನು ನಾರ್ಮಲಿ ತ್ರೀ ತ್ರೀ ಮಂತ್ಸಿಗೆ ಒಂದು ಸಲ ಪರ್ಚೇಸ್ ಮಾಡೋದು, ಯಾಕಂದರೆ ದುಡ್ಡು ಕೂಡ ಉಳಿತಾಯ ಆಗುತ್ತಲ್ಲ, ಅದಕ್ಕೋಸ್ಕರ. ಈಗ ನಾನು ಓಪನ್ ಮಾಡಿ ತೋರಿಸ್ದೆ. ಫಸ್ಟ್ ಈ ಪ್ರಾಡಕ್ಟ್ ಬಗ್ಗೆ ಒಂದು ಸ್ವಲ್ಪ ಹೇಳಿಬಿಡ್ತೆ. ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದು ಹೈಜೀನ್ ಸಿಟಿ ಪ್ರೈವೇಟ್ ಲಿಮಿಟೆಡ್ ಅವರದ್ದು. ಇದಕ್ಕೆ ಫೋರ್ ಪಾಯಿಂಟ್ ಫೋರ್ ರೇಟಿಂಗ್ ಇದೆ, six thirty six something review ಇದೆ ಇದಕ್ಕೆ ಕೂಡ. ಮತ್ತು ಇದು ಟ್ವೆಲ್ ಅವರ್ಸ್ ಪ್ರೊಟೆಕ್ಷನ್ ಕೊಡ್ತದೆ. ನಾನು ನೈಟ್ ನೈಟ್ ಮಲಗುವಾಗ ಇದನ್ನು ಹಾಕ್ಕೊಂಡು ಮಲ್ಕೊಂಡ್ರೆ ಮತ್ತು ಮಧ್ಯೆ ಎದ್ದು ಚೇಂಜ್ ಮಾಡಬೇಕು, ಅಯ್ಯೋ ಬೆಡ್ಡೆಲ್ಲ ಆಗಿದೆಯಾ ಅದನ್ನು ಒಂದು ಸಲ ಚೆಕ್ ಮಾಡಬೇಕು ಅನ್ನೋ ಟೆನ್ಷನ್ ಇಲ್ಲ. ನೈ ನೈಟಲ್ಲಿ ಒಂದು ಪ್ಯಾಡ್ ಹಾಕ್ಕೊಂಡು ಮಲ್ಕೊಂಡ್ರೆ ಡೈ ಫುಲ್ ನೈಟ್ ಆರಾಮ್ ನಿದ್ದೆ ಮಾಡ್ಬೋದು. ಮತ್ತು ಇದು ಇದು ಯೂಸ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿಯಾದ ರ್ಯಾಷಸ್ ಆಗೋದಿಲ್ಲ. ಯಾಕಂದರೆ ನಾನು ಇದನ್ನು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಿದ್ದೆ ನಿಮಗೆ, ನನಗೆ ಯಾವುದೇ ರೀತಿಯ ರ್ಯಾಷಸ್ ಪ್ರಾಬ್ಲಮ್ ಆಗಲಿಲ್ಲ ಇದರಿಂದ. ನೋಡಿ, ಈ ಥರ ಪೌಚಲ್ಲಿ ಬರುತ್ತಿದು. ಇದನ್ನು ಇಲ್ಲಿಂದ ಓಪನ್ ಮಾಡ್ಬೋದು. ಇಲ್ಲಿಂದ ಹೀಗೆ ಓಪನ್ ಮಾಡಿ ಇದನ್ನು ಈ ಥರ ಓಪನ್ ಮಾಡಿರ್ಬೋದು. ಕಾಣಿಸ್ತಿದೆ ಅಲ್ಲ ನಿಮಗೆ? ಇಲ್ಲಿ ನೋಡಿ, ಹೀಗಿದೆ ಇದು. ಏನಪ್ಪ ಇಷ್ಟು ದೊಡ್ಡದಿದೆ, ಡ್ರೆಸ್ಸು ಮೇಲೆಲ್ಲ ಗಲೀಜು ಕಾಣ್ ಡ್ರೆಸ್ ಹಾಕ್ಕೊಂಡು ಇದನ್ನು ಯೂಸ್ ಮಾಡಿದಾಗ ಗಲೀಜು ಕಾಣಿಸ್ಬೋದೇನೋ ಅಂತ ಅಂದ್ಕೊಳ್ಬೇಡಿ. ಆ ಥರದ್ದು ಯಾವ ಪ್ರಾಬ್ಲಮ್ಮು ಆಗಲ್ಲ. ಇದು ನೋಡೋಕೆ ಮಾತ್ರ ಹೀಗಿದೆ, ಯೂಸ್ ಮಾಡಿದಾಗ ಆ ಥರ ಏನೂ ಇರೋಲ್ಲ. ಇದು ಯಾವ ಥರ ಯೂಸ್ ಮಾಡೋದಂದರೆ, ಇಲ್ಲಿ ಬ್ಲೂ ಕಲರ್ ಲೈನ್ ಕಾಣಿಸ್ತಾ ಇದೆ ಅಲ್ವಾ, ಇದು ಫ್ರಂಟಲ್ಲಿ ಬರಬೇಕು. ಎದುರುಗಡೆ ಈ ಬ್ಲೂ ಕಲರ್ ಲೈನ್ಸು, ಹಿಂದ್ಗಡೆ ಈ ವೈಟ್ ಕಲರ್ ಲೈನ್ಸ್ ಹಾಕ್ಕೊಂಡಾಗ ಹೀಗೆ ಎದುರುಗಡೆ ಬ್ಲೂ ಕಲರ್ ಲೈನ್ಸ್ ಬರೋ ಹಾಗೆ ಹಾಕ್ಕೊಳ್ಬೇಕು. ಈ ಥರ ಇದೆ. ನಾರ್ಮಲ್ ನೀವು ಮಕ್ಕಳಿಗೆ ಪ್ಯಾಂಪರ್ಸ್ ಹೇಗೆ ಮತ್ತು ಪ್ಯಾಂಟೀಸ್ ಹೇಗೆ ಯೂಸ್ ಮಾಡ್ತೀರಿ ಅದೇ ಥರ ಯೂಸ್ ಮಾಡಿ, ಅದೇ ಥರ ಯೂಸ್ ಮಾಡೋದಿದು. ನೋಡಿ, ಒಳಗಡೆ ಈ ಥರ ಕಾಟನ್ ಮೆಟೀರಿಯಲ್ ಇದೆ. ಇದನ್ನು ಯೂಸ್ ಮಾಡೋದ್ರಿಂದ ನಾರ್ಮಲ್ ನಾವು ಪ್ಯಾಂಟಿ ಪೀರಿಯ ಪ್ಯಾಡ್ ಯೂಸ್ ಮಾಡೋದಾಗ ಕೆಲವುದು ಸ್ವಲ್ಪ ಟೈಮ್ ಆದ ತಕ್ಷಣ ಸ್ಮೆಲ್ ಬರೋದಿರುತ್ತದೆ. ಇದು ಈ ಪ್ಯಾಂಟೀಸ್ ಇದನ್ನು ಯೂಸ್ ಮಾಡೋದಾಗ ಆ ಥರ ಸ್ಮೆಲ್ ಬರೋದಿಲ್ಲ, ಯಾವುದೇ ರೀತಿಯಾದ ಬ್ಯಾಡ್ ಸ್ಮೆಲ್ ಬರೋಲ್ಲ. ಇದು ನಿಮಗೆ ಟ್ವೆಲ್ ಅವರ್ಸ್ ತನಕ ಒಂದು ಸಲ ಈ ಒಂದು ಪ್ಯಾಡನ್ನು ಟ್ವೆಲ್ ಅವರ್ಸ್ ತನಕ ಯೂಸ್ ಮಾಡ್ಬೋದು. ಇಲ್ಲ ಸ್ವಲ್ಪ ಹೆವಿ ಬ್ಲೀಡಿಂಗ್ ಇದೆ ಅಂಥವ್ರು ಚೇಂಜ್ ಸ್ವಲ್ಪ ಬೇಗನೆ ಚೇಂಜ್ ಮಾಡಿ, ಜಾಸ್ತಿ ಬ್ಲೀಡಿಂಗ್ ಇದೆ ಅಂಥವ್ರು. ಇದನ್ನು ಇಲ್ಲಿ ನೋಡಿ, ಈ ಸೈಡ್ ಇದೆಯಲ್ಲ, ಇದನ್ನು ಈ ಥರ ಓಪನ್ ಮಾಡ್ಬೇಕು. ನಾನು ಓಪನ್ ಮಾಡಿದ್ದು ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಈ ಸೈಡಿಂದ ಈ ಥರ ಹೀ ಇಲ್ಲಿ ಹೀಗಿದೆ ಅಲ್ವಾ, ಹೀಗಿದೆ ಅಲ್ವಾ, ಇದನ್ನು ಈ ಥರ ಎರಡು ಸೈಡ್ ಇರೋದನ್ನು ಹೀಗೆ ಹರಿಬೇಕು, ಹರ್ ಹರಿಬೇಕು. ಆಗ ಹೀಗೆ ಫುಲ್ಲು ಓಪನ್ ಆಗ್ತದೆ. ಆಮೇಲೆ ಇದನ್ನು ಹೀಗೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಆರಾಮಾಗಿ ಪೌಚ್ ಹಾಕಿ ಬಿಸಾಕ್ಬೋದು. ಈ ಥರ ಇದ್ರದ್ದು ಇದು ಒಂದು ಅಡ್ವಾಂಟೇಜ್ ಈ ಪೌಚ್ ಇರೋದ್ರಿಂದ. ಬೇರೆ ಕವರಿಗೆ ಹಾಕಿ ಎಸಿಬೇಕು ಅನ್ನೋ ಪ್ರಾಬ್ಲಮ್ ಇರೋದಿಲ್ಲ, ಇದೇ ಕವರಲ್ಲೇ ಹಾಕಿ ಎಸಿಬೋದು. ನೋಡಿ, ಈ ಥರ ಇದೆ. ಒಂದು ನೋಡಿ, ನೀವು ಒಂದು ಸಲ ಈ ಪ i-activ period ಪ್ಯಾಂಟೀಸನ್ನ ಟ್ರೈ ಮಾಡಿ, ನಿಮಗೂ ಕೂಡ ಖುಷಿ ಆಗ್ಬೋದು. ನೀವು ಪೀರಿಯಡ್ಸ್ ಟೈಮಲ್ಲೇ ಟೆನ್ಷನ್ ಫ್ರೀಯಾಗಿ ಇರ್ಬೋದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಹೊಸ ಹೊಸ ವೀಡಿಯೋ ನಿಮಗೆ ಬೇಗ ಸಿಗುತ್ತೆ. ಹಾಗೆ ನಿಮ್ಮದೊಂದು ಚಿಕ್ಕ ಸಪೋರ್ಟ್ ನನಗಿರಲಿ. Thank you.